ಟು ಎ ಮೀಸಲಾತಿ ನೀಡಿ ಸಮಾಜದ ಋಣತೀರಿಸಿ ಸರ್ಕಾರಕ್ಕೆ ಕಿವಿಮಾತು. ಸುಮಾರು ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳಿಂದ ನಿರಂತರವಾಗಿ ನಡೆಯುತ್ತಾ ಬಂದಿರುವ ಲಿಂಗಾಯತ ಪಂಚಮಸಾಲಿ ಸಮಾಜದ ಹೋರಾಟ ಹಿಂದಿನ ಸರ್ಕಾರದಲ್ಲಿ ಟು ಡಿ ಮೀಸಲಾತಿಯನ್ನ ಪಡೆಯುವುದರಲ್ಲಿ ಯಶಸ್ವಿ ಕಂಡಿದೆ. ಆದರೆ ಕಾನೂನು ತಜ್ಞರ ಪ್ರಕಾರ ಸಮಾಜದ ಶೈಕ್ಷಣಿಕ ಮತ್ತು ಉದ್ಯೋಗಕ್ಕಾಗಿ ಸಮಾಜಕ್ಕೆ ಟು ಎ ಮೀಸಲಾತಿ ಅವಶ್ಯವಿರುವುದರಿಂದ ಈ ಘೋಷಣೆ ಇತ್ಯರ್ಥವಾಗಿದೆ. ನ್ಯಾಯಾಲಯದಲ್ಲಿ ಬಾಕಿ ಇರುವುದರಿಂದ ನಮ್ಮ ಸಮಾಜವು ಬೇಡಿಕೆ ಇಟ್ಟ ಟು ಎ ಮೀಸಲಾತಿ ನೀಡಿ ಲಿಂಗಾಯತ ಪಂಚಮಸಾಲಿ ಸಮಾಜದ ಋಣವನ್ನು ತೀರಿಸಲು ಈಗಿನ ಮುಖ್ಯಮಂತ್ರಿ ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಮುಂದಾಗಬೇಕು. ಇಲ್ಲವಾದಲ್ಲಿ ಈ ಸರ್ಕಾರದ ವಿರುದ್ಧವೂ ಕೂಡ ಹೋರಾಟದ ಕಹಳೆ ಮೊಳಗಿಸಬೇಕಾಗುತ್ತದೆ ಎಂದು ಅಥಣಿ ತಾಲೂಕಾ ಲಿಂಗಾಯತ ಪಂಚಮಸಾಲಿ ಸಮಾಜದ ಅಧ್ಯಕ್ಷ ಶ್ರೀಯುತ ಅವಿನಾಶ್ ನಾಯಿಕ್ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ಅವರು ಅಥಣಿ ಪಟ್ಟಣದ ತಮ್ಮ ಕಚೇರಿಯಲ್ಲಿ ನಮ್ಮ ಆರ್ಡಿ ನ್ಯೂಸ್ ಜೊತೆ ಮಾತನಾಡ್ತಾ, ಹಿಂದಿನ ಬಿಜೆಪಿ ಸರ್ಕಾರದ ವಿರುದ್ಧ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ನೇತೃತ್ವದಲ್ಲಿ ಅಂದು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ನಡೆದ ಮೀಸಲಾತಿ ಹೋರಾಟದ ಬೃಹತ್ ಸಮಾವೇಶದಲ್ಲಿ ಪಾಲ್ಗೊಂಡು ನಮ್ಮ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದರೆ ತಕ್ಷಣವೇ ಈ ಸಮಾಜಕ್ಕೆ ಮೀಸಲಾತಿಯನ್ನ ಕೊಡುತ್ತೇವೆ ಎಂದು ಭಾಷಣ ಮಾಡಿದ ನಮ್ಮ ಸಮಾಜದ ಕಾಂಗ್ರೆಸ್ ಪಕ್ಷದ ನಾಯಕರು ಇವತ್ತು ಈ ಸರ್ಕಾರದಲ್ಲಿ ಶಾಸಕರಾಗಿ, ಮಂತ್ರಿಗಳಾಗಿ ಸಮಾಜದ ಹೆಸರಲ್ಲಿ ಅಧಿಕಾರ ಅನುಭವಿಸುತ್ತಿದ್ದಾರೆ. ಆದರೆ ಅವರು ಈ ಮೀಸಲಾತಿಯ ಬಗ್ಗೆ ಸ್ವಲ್ಪವೂ ಕೂಡ ಧ್ವನಿ ಎತ್ತುತ್ತಿಲ್ಲ. ಇವರುಗಳಿಗೆ ಸಮಾಜದ ಮೇಲಿರುವ ಗೌರವ ಎಷ್ಟಿದೆ ಅನ್ನೋದು ಎತ್ತಿ ತೋರುತ್ತದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಪಂಚಸೇನೆ ಬೆಳಗಾವಿ ಜಿಲ್ಲಾ ಉಪಾಧ್ಯಕ್ಷ ರಾಮನಗೌಡ ಪಾಟೀಲ್, ಅಥಣಿ ತಾಲೂಕಾ ಪಂಚಸೇನೆ ಅಧ್ಯಕ್ಷ ರಾಜು ಕಮಟಳ್ಳಿ ಸೇರಿದಂತೆ ಇತರರು ಉಪಸ್ಥಿತರಿದ್ದು, ವರದಿಗಾರ Suresh Jamagouda, R D news, Babaleshwar.
ಮೀಸಲಾತಿಯನ್ನು ಕೊಡಬೇಕಂತ ಹೇಳಿ ಅವರಿಗೆ ನಾವು ವಿನಂತಿ ಮಾಡ್ತಾ ಇದ್ವಿ. ಇದನ್ನೇ ಮತ್ತು ಅವರು ನಿರ್ಲಕ್ಷ್ಯ ಮಾಡ್ಕೊಂತ ಹೋದರೆ ಕಳೆದ ದಿನ ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ ಅವರಿಗೆ ಮತ್ತೆ ಪಾಠ ಕಲಿಸುವಂಥ ಪರಿಸ್ಥಿತಿ ಬರುತ್ತೆ. ಈಗ ಹಂತ ಹಂತವಾಗಿ ನಡೀತಾ ಇದ್ದ ಚಳುವಳಿ ಈಗ ವಕೀಲರ ಅಥಣಿ ಸಮಸ್ತ ಕರ್ನಾಟಕ ವಕೀಲರು ಎಲ್ಲರೂ ಒಂದು ಸಂಘಟನೆ ಮಾಡಿ ಅಲ್ಲಿಂದ ವಿಧಾನಸೌಧ ಮುತ್ತಿಗೆವರೆಗೆ ಹೋಗಿದೆ. ವಕೀಲರ ಸಂಘಟನೆಯಿಂದ ಅವರಿಂದ ಪ್ರತಿಫಲ ನಡೀತಾ ಇದೆ, ಹೋರಾಟ ಮಾಡ್ತಾ ಇದ್ದಾರೆ. ನೋ ಇನ್ನೂ ಬರ್ತಕ್ಕಂಥ ದಿನಮಾನಗಳಲ್ಲಿ ಮತ್ತೆ ವಿವಿಧ ರೀತಿಯ ಹಂತ ಹಂತದ ಹೋರಾಟವನ್ನು ಮಾಡಿ ನಾವು ಸಮಾಜಕ್ಕೆ ಮೀಸಲಾತಿ ಕೊಡಿಸ್ಬೇಕಂತ ಹೇಳಿ ಸರ್ಕಾರದ ಕಣ್ಣೆ ಕಣ್ ತರಿಸುವಂಥ ಪ್ರಯತ್ನ ಮಾಡ್ತೀವಿ.
ಸರ್, ಹಿಂದೆ ಹೋರಾಟ ಮಾಡುವ ಸಂದರ್ಭದಲ್ಲಿ ಈಗ ಇರ್ತಕ್ಕಂಥ ಸಚಿವರು, ಈ ಸರ್ಕಾರದಲ್ಲಿ ಇರ್ತಕ್ಕಂಥ ಸಚಿವರು ಭಾಳ ಪ್ರಾಮುಖ್ಯತೆವಾಗಿರ್ತಕ್ಕಂಥ ಒಂದು ಜವಾಬ್ದಾರಿ ತಗೊಂಡಿದ್ರು. ಈಗ ಅದ್ರ ಬಗ್ಗೆ ಚಕಾರ ಎತ್ತಾ ಇಲ್ಲ. ಇದ್ರ ಬಗ್ಗೆ ತಮ್ಮದು ಏನೋ ಆಕ್ಷೇಪಣೆ ಏನಾದರೂ ಇದೆ?
ಆಕ್ಷೇಪಣೆ ನೂರಕ್ಕೂ ನೂರಿದೆ. ಅವರು ಅಧಿಕಾರಕ್ಕೆ ಬರಬೇಕಾದ್ರೆ ಒಂದು ಏನೇನೋ ದೊಡ್ಡ ದೊಡ್ಡ ಮಾತು ಹೇಳಿದ್ರು, ಅದಾದ ಬಳಿಕ ಹೊಳ್ಳಿ ಅವರು ಯಾರೂ ಮಾತು ಎತ್ತಾ ಇಲ್ಲ.
ಅದನ್ನು ಅವರು ಬಹಳ ಇನ್ನು ನಾವು ಎಲ್ಲರೂ ಸಮಾಜದವರು ಅದನ್ನು ತಿಳ್ಕೊಂಡಿದ್ದಾರೆ. ಅವರು ಅದನ್ನು ಆದಷ್ಟು ಬೇಗ ಅವರು ಕಣ್ ತೆರೆದು ಮಾಡಿದ್ರೆ ಒಳ್ಳೆಯದು. ಮುಂದೆ ಅದ ಅದರಿಂದ ಅವರಿಗೂ ಅನಾಹುತ ಆಗುವ, ರಾಜಕೀಯ ಭವಿಷ್ಯಕ್ಕೆ ಅನಾಹುತ ಆಗುವ ಸಚಿವ ಸಂದರ್ಭ ಬರ್ತದೆ. ಅದನ್ನು ಅವ್ರು ಈಗ ಎಚ್ಚೆತ್ತುಕೊಂಡು ಮಾಡಿದ್ರೆ ಬಹಳ ಒಳ್ಳೆಯದು.
ಸರ್, ಪ್ರಸ್ತುತ ಸರ್ಕಾರದ ವಿರುದ್ಧ ಮೀಸಲಾತಿ ಸಿಗುವವರೆಗೆ ತಮ್ಮ ಹೋರಾಟ ಯಾವ ರೀತಿ ಪ್ರಕ್ರಿಯೆ, ಯಾವ ರೀತಿ ರೂಪ ಪಡ್ಕೋದು?
ಹಂತ ಹಂತವಾಗಿ ಈಗ ಹಿಂದೆ ಕಳೆದ ಸರ್ಕಾರ ವಿರುದ್ಧ ಆದರೂ ಹಂತ ಹಂತವಾಗಿ ಮಾಡ್ಕೊತ ಬಂದಿದೆ. ಇನ್ನು ಮುಂದಾದರೂ ಹಂತ ಹಂತವಾಗಿನೇ ಹೋಗೋದು.